ಹಾಯ್, ಹಲೋ, ನಮಸ್ಕಾರ. ಆಕ್ಚುಲಿ ಎಲ್ಲ ಕರ್ನಾಟಕದಲ್ಲಿ ಅಂದ್ರೆ ನಮ್ಮ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಏನಪ್ಪಾ ಅಂತಂದ್ರೆ, ನಿನ್ನೆ ತಾನೆ darshan ಅವರ ಕೇಸು ವಿಚಾರಣೆ, ಅಂದ್ರೆ ಬೇಲ್ಗೆ ಏನ್ ಅಪ್ಲೈ ಮಾಡಿದ್ರು ವಿಚಾರಣೆ ನಡೀತು. ಸೊ ಅಲ್ಲಿ CV Nagesh ಅವರು ವಾದ ಮಾಡಿದಂತಹ ರೀತಿಯ ಎಲ್ಲ ನೀವು ಮೀಡಿಯಾಗಳಲ್ಲಿ ನೋಡಿರ್ತೀರ. ಅವರು ಕೇಳಿದಂತಹ ಪ್ರಶ್ನೆಗಳಾಗ್ಬೋದು ಜಡ್ಜ್ನ ಅಥವಾ ಆಪೋಸಿಟ್ ಲಾಯರ್ನ. ಮತ್ತೆ ಈ ಕೇಸಲ್ಲಿ ಏನು ಕಿಡ್ನಾಪ್ ಮಾಡಿದ್ರು ಅಂತ ಹೇಳ್ತಾ ಇದ್ರು, ಆ ಕಿಡ್ನಾಪೇ ಮಾಡಿಲ್ಲ, ಅಂದ್ರೆ ರೇಣುಕಾ ಸ್ವಾಮಿ ಅವರು ಕಿಡ್ನಾಪೇ ಆಗಿಲ್ಲ ಅನ್ನೋ ರೀತಿ ವಾದ ಮಾಡಿದ್ರು. ಸೊ ಇದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ. ಇದ್ರ ಬಗ್ಗೆ ಚರ್ಚೆ ಮಾಡೋದ್ರ ಜೊತೆಗೆ ನಾನ್ ಹೇಳೋದ್ಕಿಂತ ಖುದ್ದು ಲಾಯರ್ ನಮ್ ಜೊತೆ ಇದ್ದಾರೆ, ಕಾರ್ತಿಕ್ ಅವರು, ಲಾಯರ್ ಕಾರ್ತಿಕ್ ಅವರು ನಮ್ ಜೊತೆ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಸೊ ಈ ಕೇಸ್ ಬಗ್ಗೆ ಎಲ್ಲ ಒಂದು ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ಆಕ್ಚುಲಿ ನೀವು ಕೇಳಿಸ್ಕೊಂಡಿದ್ದೀರಾ, ನಿನ್ನೆ ಎಲ್ಲ ವಾದ ತುಂಬಾ ಅದ್ಭುತವಾಗಿತ್ತು.
ಹ್ಮ್
ಮತ್ತೆ ಎಲ್ಲ ಕೇಸ್ darshan ಅವ್ರ ಕೇಸಲ್ಲೇ ಟ್ವಿಸ್ಟ್ ಅಂತ ಅನ್ಕೊಂಡ್ರು.
ಹ್ಮ್ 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 ಹ್ಮ್
ಸೊ ಇದನ್ನೆಲ್ಲ ಕೇಳಿದಾಗ ನಿಮ್ಗೆ ಏನ್ ಅನಿಸ್ತು ಸರ್? ಇದು
ಸರ್, darshan case ಇದು ಒಂದು ಸೆನ್ಸೇಷನಲ್ ಮರ್ಡರ್ ಕೇಸ್ ಇದು. ಕರ್ನಾಟಕಕ್ಕೆ ಇದು ಒಂದು ದೊಡ್ಡ ಕೇಸು. ಯಾಕಂದ್ರೆ ಅವ್ರಿಗೆ he is having highest fan followings. So ಆದ್ರಿಂದ this is considered as sensational murder case. So ಈಗ ಸೆಷನ್ಸ್ ಕೋರ್ಟಲ್ಲಿ ಫಸ್ಟ್ ಹಾಕಿದ್ದಾರೆ, ನೀವು ಅಲ್ಲಿಂದ ಫಾಲೋ ಅಪ್ ಮಾಡ್ತಾ ಇದ್ದೀರಾ ಎಲ್ಲರೂ. ಸೆಷನ್ಸ್ ಕೋರ್ಟಲ್ಲಿ ರಿಜೆಕ್ಟ್ ಆಯಿತು. ಯಾವುದೇ ಒಂದು ಮರ್ಡರ್ ಕೇಸು ಸೆಷನ್ಸ್ ಕೋರ್ಟಲ್ಲಿ ಆರೋಪಿಗೆ ಜಾಸ್ತಿ ಒತ್ತು ಕೊಟ್ಟು ಅದು ಮೀಡಿಯಾ ಟ್ರಯಲ್ ಆಗಿದ್ದರಿಂದ ಅಲ್ಲಿ ರಿಜೆಕ್ಟ್ ಮಾಡಿದ್ದಾರೆ. ಸೊ ಈಗ ಹೈಕೋರ್ಟಲ್ಲಿ ನಾನು ಬೇರೆ ಒಂದು ಮಾಧ್ಯಮದಲ್ಲೂ ತಿಳಿಸಿರೋ ಪ್ರಕಾರ ಬೇಲ್ ಆಗಿದೆ, ಇಂಟರೀಮ್ ಬೇಲ್ ಆಗಿರೋದು. ಈ ಇಂಟರೀಮ್ ಬೇಲ್ ಏನು ಅಂತ ಹೇಳಿದ್ರೆ, 439 ಅಲ್ಲಿ ರೆಗ್ಯುಲರ್ ಬೇಲ್ಗೆ ಇವರು ಫೈಲ್ ಮಾಡಿದ್ದಾರೆ. ಅದ್ರ ಜೊತೆ ಒಂದು IA ಹಾಕ್ಬಿಟ್ಟು ನಮಗೆ ಆರೋಪಿ ನಂಬರ್ 2, that is darshanಗೆ ಬೆನ್ನಿಗೆ ಸ್ವಲ್ಪ ತೊಂದರೆ ಇದೆ ಅವರಿಗೆ. ಸೊ ಆದ್ರಿಂದ ನೀವು ಇಮಿಡಿಯೇಟ್ ಆಗಿ ಅವರಿಗೆ ಇಂಟ್ರೀಮ್ ಬೇಲಲ್ಲಿ ರಿಲೀಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ಇದು ಮಾಡಿದ್ದಾರೆ. ಯಾಕಂದ್ರೆ ರೆಗ್ಯುಲರ್ ಬೇಲ್ ಕೊಡೋಕ್ಕಿಂತ ಮೊದಲು ಇಂಟ್ರೀಮ್ ಬೇಲ್ ಫಸ್ಟ್ ಮಾಡಿಸಿ ಆಮೇಲೆ ರೆಗ್ಯುಲರ್ ಬೇಲು ಈಗ ನಡೀತಾ ಇದೆ.
ಅಪ್ಲೈ ಮಾಡ್ತಾ ಇದ್ದಾರೆ, ಅಪ್ಲೈ ಮಾಡಿದ್ರೆ ಮೀನ್ಸ್
ಈಗ ಅಪ್ಲೈ ಆಲ್ರೆಡಿ ಮಾಡಿದ್ದಾರೆ ಅವರು. ಆಲ್ರೆಡಿ ಅಪ್ಲೈ ಮಾಡಾದ್ಮೇಲೆ ಇಂಟ್ರೀಮ್ ಬೇಲ್ಗೆ ಅವರು ಫಸ್ಟೇ ಕೇಳಿದ್ದಾರೆ. ಆದ್ರೆ ರೆಗ್ಯುಲರ್ ಬೇಲ್ ಜೊತೆನೆ ಇಂಟ್ರೀಮ್ ಬೇಲ್ ಅಪ್ಲಿಕೇಶನ್ ಹಾಕಿದ್ದಾರೆ.
Okay okay
First interim bail grant ಮಾಡಿದೆ. ಹೈಕೋರ್ಟು ಯಾವುದೇ ಒಂದು ವಿಷಯನ ಕೂಲಂಕುಷವಾಗಿ ನೋಡಿದ್ಬಿಟ್ಟು ನಿಮಗೆ ಯಾವುದೇ ಒಂದು ಬೇಲ್ ಆಗ್ಲಿ ಇನ್ನೊಂದಾಗ್ಲಿ ಮಾಡೋದು. ನೋಡಿ, ಈಗ ಇವ್ರಿಗೆ ಇಂಟ್ರೀಮ್ ಬೇಲ್ ಯಾಕೆ ಕೊಟ್ಟಿದೆ? If the situation is very serious, ಅವಾಗ ಮಾತ್ರ ಇಂಟ್ರೀಮ್ ಬೇಲ್ ಕೊಡೋದು. ಎಲ್ರಿಗೂ ಇಂಟ್ರೀಮ್ ಬೇಲ್ ಕೊಡಲ್ಲ ಮರ್ಡರ್ ಕೇಸಸ್ ಅಲ್ಲಿ. ಯಾಕೆ ಬೇಲು ಸಿಗಲ್ಲ? This is a non bailable offence, murder case. So ಇಂಥ ಕೇಸ್ಗಳಲ್ಲಿ ಅಡ್ವೊಕೇಟ್ಸ್ ಇಂಟ್ರೀಮ್ ಬೇಲ್ಗೆ ಹೋಗ್ತಾರೆ. ಅವ್ರಿಗೆ ಹುಷಾರಿಲ್ಲ, ಅವ್ರ ತಾಯಿಗೆ ಹುಷಾರಿಲ್ಲ, ಇಲ್ಲ ಅವ್ರ ತಮ್ಮನ್ಗೆ ಹುಷಾರಿಲ್ಲ, ಇಲ್ಲ ಮದ್ವೆ ಇದೆಯೋ, ಈಗ ಯಾರಿಗೋ ಮದ್ವೆ ಇದೆ, ಸೊ ಹಿಂಗೆ ಇಲ್ಲ ನಮ್ಮ ಹೆಂಡತಿ ಪ್ರೆಗ್ನೆಂಟ್ ಇದ್ದಾರೆ, ಇಂಥ ಒಂದು ಕಾರಣಗಳನ್ನ ಹೇಳ್ಬಿಟ್ಟು ಇಂಟ್ರೀಮ್ ಬೇಲ್ ಅಪ್ಲಿಕೇಶನ್ ಹಾಕೊಂತಾರೆ.
ಹ್ಮ್ ಹ್ಮ್
ಸೊ ಹಂಗ ಹಾಕಿದಾಗ ಕೋರ್ಟ್ಗೆ if it is genuine or what ಅಂತ ಹೇಳ್ಬಿಟ್ಟು ಕೋರ್ಟ್ ನೋಡುತ್ತೆ ಫಸ್ಟ್, ಅದನ್ನ ತನಿಖೆ ಮಾಡುತ್ತೆ.
ಓಕೆ
ಪ್ರೈಮಾ ಫೇಸಿ ಅದು ಜೆನ್ಯೂನ್ ಅಂತ ಅನ್ಸಿದ್ರೆ ಮಾತ್ರ ಬೇಲ್ ಕೊಡುತ್ತೆ. ಎಲ್ರೂ ಇಂಟ್ರಿಮ್ ಬೇಲ್ಗೆ ಹಾಕೋತಾರೆ.
ಹ್ಮ್ ಹ್ಮ್ ಹ್ಮ್
ಈಗ ನಿಮ್ಗೆ ಒಂದು 20,000 30,000 ಕೊಟ್ರೆ ನಿಮಗೊಂದು fake medical certificate Victoria hospital ಇಂದ ಕೊಡ್ತಾರೆ.
ಓಕೆ ಓಕೆ
ಅದು ನನ್ನ ಹತ್ರನೂ ಇದೆ.
ಹ್ಮ್ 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 ಹ್ಮ್
ಸೊ ಎಲ್ಲರೂ ಹಂಗ ಹಾಕಿ ಇದು ಮಾಡ್ತಾರೆ. ಸೊ ಅದನ್ನ ಚೆಕ್ ಮಾಡುತ್ತೆ ಹೈಕೋರ್ಟ್, ಚೆಕ್ ಮಾಡುತ್ತೆ. ಚೆಕ್ ಮಾಡಾದ್ಮೇಲೆ ಅದಕ್ಕೆ ಏನಾದ್ರು ಕೋರ್ಟ್ಗೆ ಏನಾದ್ರು ಒಂದು ಐಯೋಟಾ ಆಫ್ ಡೌಟ್ ಬಂದ್ರೆ ಅದಕ್ಕೊಂದು ಇನ್ವೆಸ್ಟಿಗೇಷನ್ ಏಜೆನ್ಸಿ ಫಾರ್ಮ್ ಮಾಡಿ ಇದು ಜೆನ್ಯೂನ ಇಲ್ವಾ ಅಂತ ಚೆಕ್ ಮಾಡಿ ಅಂತ ಆರ್ಡರ್ ಮಾಡಿಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಯಾವುದೇ ಒಂದು ವಿಷಯನ ಹೈಕೋರ್ಟ್ ಮುಂದೆ ನಾವು ಇಡ್ತೀವಿ ಅಂತ ಹೇಳಿದ್ರೆ it should be very genuine. ಮೋಸ ಮಾಡ್ಲಿಕ್ಕೆ ಆಗಲ್ಲ. That is one of the point.
okay.
ಈಗ ಎಲ್ಲರೂ ಟಿವಿಯಲ್ಲಿ ಬರ್ತಾ ಇರೋ ಪ್ರಕಾರ ಅಲ್ಲಿ ಇಲ್ಲಿ ನೋಡಿದ್ರೆ darshan ಏನು ಆಗೇ ಇಲ್ಲ, ಇನ್ನು ಆಪರೇಷನ್ನೇ ಆಗಿಲ್ಲ, ಸುಮ್ನೆ ಹೇಳಿದಾರೆ ಅವರು, ಸುಮ್ನೆ ಹೇಳಿ ಇಂಟ್ರಿಮ್ ಬೇಲ್ ತಗೊಂಡಿದ್ರು, ಸುಮ್ನೆ ಹೇಳಕ್ ಚಾನ್ಸ್ ಇಲ್ಲ.
ಹೌದು. ಹ್ಮ್
ಈಗ ಅವರು ಈಗ there is a instructions for him in the interim bail.
ಹ್ಮ್ ಹ್ಮ್
Interim bail ಕೊಡ್ಬೇಕಾದ್ರೆ ಇನ್ಸ್ಟ್ರಕ್ಷನ್ಸ್ ಇದೆ, ನೀವು ಮೀಡಿಯಾ ಮುಂದೆ ಬಂದು ಮಾತಾಡಂಗಿಲ್ಲ, ನಿಮ್ಮ ಹೆಲ್ತ್ ಸ್ಟೇಟಸ್ ಏನಿದೆ ಅದನ್ನ ನೀವು ಮೀಡಿಯಾ ಮುಂದೆ ಹೇಳಂಗಿಲ್ಲ.
ಓಕೆ. ಹ್ಮ್ ಹ್ಮ್ ಓಕೆ.
ಸೊ ಇವೆಲ್ಲ ಇರುತ್ತೆ. ಸೊ ಆದ್ರಿಂದ ಅವ್ರು ಮೀಡಿಯಾ ಮುಂದೆ ಹೇಳಿಲ್ಲ, ಮೀಡಿಯಾ ಅವರಿಗೆ ಗೊತ್ತಾಗ್ತಾ ಇಲ್ಲ. ಸೊ ಅವ್ರಿಗೆ ಏನ್ ಸೀರಿಯಸ್ನೆಸ್ ಇದೆ, ಆಪರೇಷನ್ ಆಗಿರ್ಬೋದು, ಯಾರಿಗ್ ಗೊತ್ತಿದೆ, ಒಳಗಡೆ ಆಪರೇಷನ್ ನಡೆದಿರ್ಬೋದು,
ಹ್ಮ್ ಹ್ಮ್ ಓ, ಸೊ ಈಗ ಆಲ್ರೆಡಿ ಆಪರೇಷನ್ ಆಗಿರೋ ವಿಚಾರನೂ ಗೊತ್ತಿಲ್ಲದೆ ಇರ್ಬೋದು ಅಂತ.
ಗೊತ್ತಿಲ್ಲ ನಿಮ್ಗೆ, ಆಚೆ ಗೊತ್ತಿಲ್ಲದೆ ಇರ್ಬೋದು.
ಹಾ.
ಈಗ ಕೋರ್ಟು ಈಗ ಇಂಟ್ರೀಮ್ ಬೇಲ್ ಕೊಡ್ಬೇಕಾದ್ರೆ ಕಂಡೀಷನ್ ಅಲ್ಲಿ ಕೋರ್ಟ್ ಹ್ಯಾಸ್ ಪ್ರಿಸ್ಕ್ರೈಬ್ that ನೀವು ಯಾವುದೇ ರೀತಿಯಾದ ವಿಷಯವನ್ನು ಮೀಡಿಯಾಗೆ ತಿಳಿಸಬಾರ್ದು.
ಹ್ಮ್ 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 ಓಕೆ.
ಯಾಕಂದ್ರೆ ಇದ್ರ ಚಾರ್ಜ್ ಶೀಟ್ ಆಗ್ಲಿ, ಬೇರೊಂದು ರಿಮ್ಯಾಂಡ್ ಅಪ್ಲಿಕೇಶನ್ ಆಗ್ಲಿ, ಎಲ್ಲವನ್ನು ಪಬ್ಲಿಕ್ ಡಾಕ್ಯುಮೆಂಟ್ ಆಗಿ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಎಲ್ಲ ಲೀಕ್ ಆಗಿದೆ. ಸೊ ಆದ್ರಿಂದ ನೀವು ಬೇಲ್ ಮೇಲೆ ಆಚೆ ಇರ್ಬೇಕಾದ್ರೆ ನಿಮ್ಮ ಒಂದು ಯಾವುದೇ ಹೆಲ್ತ್ ಸ್ಟೇಟಸ್ ನ ನೀವು ಮೀಡಿಯಾಗೆ ಕೊಡಬಾರ್ದು, ಆಚೆ ಕಡೆ ಕೊಡಬಾರ್ದು ಅಂತ ಹೇಳಿ ಆ ಕಂಡೀಷನ್ ಮೇಲೆ ಇನ್ ಕೇಸ್ ಅದೇನಾದ್ರೂ ಲೀಕ್ ಆಯ್ತಂದ್ರೆ ನಿಮ್ಮ ಬೇಲು ಇಮಿಡಿಯೇಟ್ ಆಗಿ ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳಿನೇ ಕೊಟ್ಟಿರ್ತಾರೆ.
ಹ್ಮ್ ಹೌದು. ಹ್ಮ್ ಹ್ಮ್
ಸೊ ಒಳಗಡೆ ಆಗಿದ್ರೇನು ಆಗಿರ್ಬೋದು, ಸೊ ಅದು ಗೊತ್ತಿಲ್ಲ. ಸೊ ಆದ್ರಿಂದ ಆಪರೇಷನ್ ಆಗಿದ್ರೇನು ಆಗಿರುತ್ತೆ, ಇಲ್ಲ ಅಂದ್ರೇನು ಇಲ್ಲ. ನೀವ್ ಹೇಳ್ತಾ ಇರೋ ಪ್ರಕಾರ ಎನಿಥಿಂಗ್ ಅದು ಏನಾದ್ರೂ ಆಗಿರುತ್ತೆ.
ಸೊ ಅಂದ್ರೆ ಈಗ ನಾವು ಮೀಡಿಯಾದಲ್ಲಿ ನೋಡೋ ಪ್ರಕಾರ ಆದ್ರೆ ಆಪರೇಷನ್ ಆಗೇ ಇಲ್ಲ ಅಂತ ನಾವ್ ಹೇಳೋಕ್ ಆಗಲ್ಲ.
ಹೇಳಕ್ಕಾಗಲ್ಲ, ಒಳಗಡೆ ಆಗಿರ್ಬೋದಲ್ಲ.
ಓಕೆ ಓಕೆ.
ಈಗ ಡಾಕ್ಟರ್ಸ್ಗೂ ಹೇಳಿರ್ಬೋದು, ನೀವು ಯಾವ್ದೇ ರೀತಿ ಇದ್ ಕೊಡ್ಬೇಡಿ, ನಮ್ಗೆ ಕೋರ್ಟ್ ಆರ್ಡರ್ ಇದೆ, ಸೊ ನೀವು ಯಾವ್ದೇ ರೀತಿ ಆಚೆ ಹೋಗಿ ಮೀಡಿಯಾಗೆ ರಿಯಾಕ್ಷನ್ ಕೊಡ್ಬೇಡಿ ಅಂತ darshan ಹೇಳಿರ್ಬೋದು.
ಹ್ಮ್ ಹ್ಮ್
ಸೊ ಆದ್ರಿಂದ ನಿಮಗೆ ಆಚೆ ಕಡೆ ವಿಷಯ ಗೊತ್ತಾಗ್ತಾ ಇಲ್ಲ.
ಹ್ಮ್ ಹ್ಮ್ ಸರ್, ಇವಾಗ ಈಗ ಆಪರೇಷನ್ ಆಗಿದೆಯೋ ಇಲ್ವೋ, ಸೊ ಅದೆಲ್ಲ ಅಪ್ ಟು ಡೇಟ್ ಕೋರ್ಟಿಗೆ ತಿಳಿಸ್ತಾ ಇರ್ತಾರಾ?
ಕೋರ್ಟ್ಗೆ ಅದು update ಇರುತ್ತೆ.
ಹಾ ಹಾ.
6 ವೀಕ್ಸ್ ಗ್ರಾಂಟ್ ಮಾಡಿದೆ, 6 ವೀಕ್ಸ್ ಗ್ರಾಂಟ್ ಮಾಡಿದೆ.
ಹ್ಮ್, ಹೌದು, 6 ವೀಕ್ ಗ್ರಾಂಟ್ ಆಗಿದೆ.
ಕೂಲಂಕುಷವಾಗಿ ತನಿಖೆ ಮಾಡದೆ ಕೋರ್ಟು ಇದ್ ಮಾಡಲ್ಲ. ಅಲ್ಲಿ ಏನಾಗಿದೆ, ಫಸ್ಟು ಬಳ್ಳಾರಿ ಜೈಲಲ್ಲಿ ಒಂದು ಡಾಕ್ಟರ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಜೈಲಲ್ಲಿ ಅಷ್ಟು ಈಸಿಯಾಗಿ ಸರ್ಟಿಫಿಕೇಟ್ ಕೊಡಲ್ಲ if it is not serious in nature.
okay. ಹ್ಮ್ ಹ್ಮ್
ಏನೋ ಅವ್ರದ್ದು ಹೆಲ್ತ್ ಸ್ಟೇಟಸ್ ಸೀರಿಯಸ್ ಆಗಿ ಇಲ್ಲ ಅಂತ ಹೇಳಿದ್ರೆ ಅವ್ರು ಅಷ್ಟು ಈಸಿಯಾಗಿ ಕೊಡೋರು ಅಲ್ಲ.
ಹ್ಮ್ ಹ್ಮ್
ಅಲ್ಲಿ ಒಂದು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಅದಾದ್ಮೇಲೆ ಅದನ್ನ ಹೈಕೋರ್ಟ್ ಇನ್ನೊಂದ್ಸತಿ ಪರಿಶೀಲನೆ ಮಾಡಿ ಆಮೇಲೆ ಇವರು ಬೆನ್ನೋವು ಸೀರಿಯಸ್ ಆಗಿದೆ ಇವ್ರದ್ದು ಅಂತ ಹೇಳ್ಬಿಟ್ಟು ಇವರಿಗೆ ಇಂಟ್ರೀಮ್ ಬೇಲು ಗ್ರಾಂಟ್ ಮಾಡಿದೆ 6 ವೀಕ್ಸ್.
ಓಕೆ.
ಆ 6 ವೀಕ್ಸ್ ಅಲ್ಲಿ ಆರ್ಥೋಪೆಡಿಕ್ ಯಾರು ಇರ್ತಾರೆ ಅವ್ರು ಏನ್ ಸಜೆಷನ್ ಕೊಟ್ಟಿರ್ತಾರೆ ದರ್ಶನ್ಗೆ. ಅದ್ರ ಪ್ರಕಾರ ಅವ್ರು ನಡ್ಕೊಂಡು ಹೋಗ್ತಾರೆ. ಆಪರೇಷನ್ ಆಗಿದ್ರು ಆಗಿರ್ಬೋದು, ಇಲ್ಲ ಅಂದ್ರೇನು ಇಲ್ಲ.
ಹ್ಮ್.
ಅದನ್ನ ಆಚೆ ತಿಳಿಸೋ ಹಾಗಿಲ್ಲ. That is the condition which is been prescribed in the interim bail condition.
Okay, ಅಂದ್ರೆ ಈಗ ನೀವ್ ಹೇಳೋ ಪ್ರಕಾರ ಇವರು ಆಪರೇಷನ್ ಆಗಿಲ್ಲ ಅಂತ ಏನಾರು ಹೇಳ್ಕೊಳ್ಳಿ, ಆಗಿದೆ ಅಂತ ಹೇಳ್ಕೊಳ್ಳಿ, ಬಟ್ ಅದು ಕ್ಲಾರಿಟಿನೂ ಕೊಡೋಂಗಿಲ್ಲ ಅವರು.
ಅದಾದ್ರೆ ನಿಮಗೆ ಮೀಡಿಯಾ ಅವ್ರು ಕೊಡಂಗಿಲ್ಲ ಅಲ್ಲ, ಕೊಡಂಗಿದ್ರೆ ನಿಮ್ಮೆಲ್ರಿಗೂ ಗೊತ್ತಾಗ್ತಾ ಇತ್ತು.
ಹ್ಮ್ ಹ್ಮ್.
ಸೊ darshan ಕೊಡಂಗಿಲ್ಲ, ಸೊ ಆದ್ರಿಂದ ನಿಮ್ ಯಾರಿಗೂ ಗೊತ್ತಾಗಿಲ್ಲ. ನೀವು ಅದನ್ನ ಏನ್ ಹೇಳ್ತಾ ಇದ್ದೀರಾ ಈಗ?
ಆಗಿಲ್ಲ ಅಂತಾನೆ ಹೇಳ್ತಾರೆ.
ಆಗಿಲ್ಲ, ಬೇಲ್ ಕ್ಯಾನ್ಸಲ್ ಮಾಡ್ಬೇಕು, ಬೇರೆ ಆರೋಪಿ ಆದ್ರೆ ಬೇಲ್ ಸಿಗಲ್ಲ.
ಹೌದು. ಹ್ಮ್
ಈಗ ನಾರ್ಮಲ್ ಈಗ ಬೇರೆಯವ್ರು ಹಾಕೊಂಡ್ರೇನು ಮರ್ಡರ್ ಕೇಸಸ್ ಅಲ್ಲಿ 2 ವರ್ಷ, 3 ವರ್ಷ, 5 ವರ್ಷ ಸಿಗಲ್ಲ.
ಹ್ಮ್ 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 ಹ್ಮ್.
ಸಿಗಲ್ಲ. ಈಗ ಟ್ರಯಲ್ ಮುಗಿಸ್ಕೊಂಡೇ ಬರ್ಬೇಕಾಗತ್ತೆ.
Okay okay.
So ಇವ್ರಿಗೆ ಮಾತ್ರ ಹೆಂಗ್ ಸಿಕ್ಕಿದೆ, ಏನು ಇದು ಕೋರ್ಟು ಇದು ಮಾಡ್ತಾ ಇದೆಯಾ, ತಾರತಮ್ಯ ಮಾಡ್ತಾ ಇದೆಯಾ ಅಂತ ಕೆಲವೊಂದು ಪ್ರಶ್ನೆಗಳು ಉಟ್ಕೊಂಡಿದೆ.
ಹೌದು, ಹೌದು, ತಾರತಮ್ಯ ಮಾಡ್ತಿದ್ಯಾ ಅಂತ ಯೋಚನೆ.
So anything which is not genuine, genuineness ಅನ್ನ ಒಂದು ಪರಿಶೀಲನೆ ಮಾಡಿನೇ ನಮ್ಮ ಕೋರ್ಟು ಅವ್ರಿಗೆ ಬೇಲ್ನ ಕೊಟ್ಟಿರೋದು.
ಓಕೆ.
ಇಲ್ಲ ಅಂತ ಹೇಳಿದ್ರೆ there is no chance ಅವ್ರಿಗೆ ಇಂಟ್ರೀಮ್ ಬೇಲ್ ಸಿಗೋದು. ಇದು point number 1. Meanwhile interim bail ಅವರು ರೆಗ್ಯುಲರ್ ಬೇಲ್ ಅಪ್ಲಿಕೇಶನ್ ಅಲ್ಲೇ ಇಂಟ್ರೀಮ್ ಬೇಲ್ ಅಪ್ಲಿಕೇಶನ್ ಪ್ರೆಸ್ ಮಾಡಿದ್ದಾರೆ. ಅವಾಗ ನಮ್ಗೆ ಸ್ವಾಮಿ ರೆಗ್ಯುಲರ್ ಬೇಲ್ ನಮಗೆ ಬೇಕು, ಕೋರ್ಟ್ ಮುಂದೆ ಹೇಳಿರೋದು. ಈ ರೆಗ್ಯುಲರ್ ಬೇಲ್ ಕೋರ್ಟ್ ಮುಂದೆ ಬರೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ಮೀನ್ ವೈಲ್ ನಮ್ಮ
ಎಮರ್ಜೆನ್ಸಿ ಪರ್ಪಸ್.
ತುಂಬಾ ಎಮರ್ಜೆನ್ಸಿ ಇದೆ, ಅವರು ಬೆನ್ನೋವು ತಡಿಯಕ್ ಆಗ್ತಾ ಇಲ್ಲ, ಅವರು ಆಕ್ಟರು, ಸೊ ಅವ್ರಿಗಿಂದ ಇಷ್ಟು ತುಂಬಾ ಫಿಲಮ್ಗಳಿದೆ, ಇಷ್ಟು ಕೋಟಿ ಅವ್ರ ಮೇಲೆ ಇನ್ವೆಸ್ಟ್ ಮಾಡಿದ್ದಾರೆ, ಅದು ಇದು ಎಲ್ಲ ಹೇಳಿ ಅವ್ರಿಗೆ ಈ ಇಂಟ್ರೀಮ್ ಬೇಲು ಕೊಟ್ಟಿದ್ದಾರೆ.
ಓಕೆ.
ಸೊ.